Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ನೂರ ನಲವತ್ಮೂರನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನೇ, ನಿನ್ನನ್ನೇ ಮೊರೆ ಹೊಕ್ಕಿದ್ದೇನೆ, ಶತ್ರುಗಳಿಂದ ನನ್ನನ್ನು ಬಿಡಿಸು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ? ಎಲ್ಲ ವಿಧವಾದ ಶತ್ರುವಿನ ಕಾರ್ಯಗಳಿಂದ ನಮ್ಮನ್ನ ಬಿಡುಗಡೆ ಮಾಡಿ ನಡೆಸುವಂತ ಉತ್ತಮವಾದ ಕುರುಬನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಇವತ್ತು ನೋಡುವಾಗ ಸೈತಾನ ನಮ್ಮ ಶತ್ರು ನಮ್ಮ ಜೀವಿತದಲ್ಲಿ ಹೋರಾಟ ಮಾಡ್ತಾ ಇರ್ತಾನೆ. ನಮ್ಮ ವೈಯಕ್ತಿಕ ಜೀವಿತದಲ್ಲಿ, ಕೆಲಸದ ಜೀವಿತದಲ್ಲಿ ಅವನು ವೇದನೆಗಳನ್ನ ಕೊಂಡು ಬರುವಂತದ್ದಾಗಿರ್ಬೋದು, ಅನಾರೋಗ್ಯವನ್ನ ಕೊಂಡು ಬರುವಂತದ್ದಾಗಿರ್ಬೋದು, ಅನೇಕ ವಿಧವಾಗಿ ಅವನು ಏನ್ ಮಾಡ್ತಾ ಇರ್ತಾನೆ, ಹೋರಾಟವನ್ನ ಮಾಡ್ತಾ ಇರ್ತಾನೆ. ಆಗ ನಾವು ದೇವರನ್ನ ಆಶ್ರಯಿಸಿಕೊಳ್ಳುವಾಗ, ದೇವರ ಮೊರೆ ಹೋಗುವಾಗ, ಕರ್ತನ ಸಮ್ಮುಖಕ್ಕೆ ಹೋಗುವಾಗ ಕರ್ತನ ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ? ಎಲ್ಲ ವಿಧವಾದ ಶತ್ರುವಿನ ಕಾರ್ಯಗಳಿಂದ ನನ್ನ ದೇವರು ನಮ್ಮನ್ನ ಬಿಡುಗಡೆ ಮಾಡಿ ಉತ್ತಮವಾದ ಮಾರ್ಗದಲ್ಲಿ, ಉತ್ತಮವಾದ ಹಾದಿಯಲ್ಲಿ ದೇವರು ನಮ್ಮನ್ನ ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನೇ ಮುಟ್ರಿ, ಅವರ ಜೀವಿತದಲ್ಲಿ ನೀನು ಕ್ರಿಯೆ ಮಾಡಿ ಸ್ವಾಮಿ. ನಿನ್ನ ಮೊರೆ ಹೊಕ್ಕವರನ್ನ ದೇವರೇ ಎಲ್ಲ ವಿಧವಾದ ಶತ್ರುವಿನ ಕಾರ್ಯಗಳಿಂದ ಬಿಡುಗಡೆ ಮಾಡಿ ನಡೆಸು. ನಿನ್ನ ನಾಮಕ್ಕೆ ಸ್ತೋತ್ರ ಕರ್ತನೆ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.